ನನ್ನ ಹೆಸರು ಸಂತೋಷ್ ಕುಮಾರ್ ಅಂತ. ನಾನು Bhairaveshwara tours and travels, Jigani link road, N ಎನ್ನಾಗ್ರ post, Mastenahalli ಟ್ರಾವೆಲ್ಸಲ್ಲಿ ಕೆಲಸ ಮಾಡ್ತಾ ಇದ್ದೆ. ಬಯೋಕಾನು ಮತ್ತು ಸಿಂಜಿನ್ ಎರಡು ಕಂಪ್ನಿಗೂ ಗಾಡಿ ಓಡಿಸ್ತಿದ್ದೆ. ನಾನು ಮಾರ್ಚಲ್ಲಿ ಹೋಗಿದ್ದೆ. ಮಾರ್ಚಲ್ಲಿ ಹೋಗಿದ್ದಾದ್ಮೇಲೆ ಒಂಬತ್ತು ತಿಂಗಳು ಕೆಲಸ ಮಾಡಿದ್ದೀನಿ. ಎರಡು ತಿಂಗಳು ಹಿಂದೆ ಬಿಟ್ಟೆ. ಈ ಮಾರ್ಚಲ್ಲಿ ಬಿಟ್ಟಿದ್ದೀನಿ ಕೆಲಸನ. ಯುಗಾದಿ ಆದಮೇಲೆ ಕೆಲಸ ಬಿಟ್ಟಿದ್ದೀನಿ. ಅದೇ ಕಾರಣಕ್ಕೆ ನನಗೆ ದ್ವೇಷ ಇಟ್ಕೊಂಡು ನನಗೆ ಅಲ್ಲಿ ಮಾಡ್ಬೇಕಾದ್ರೆ ಟಾರ್ಚರ್ ಕೊಡ್ತಿದ್ರು ಕಂಪ್ನಿಯಿಂದ, ಅದು ಇದು ಅಂತ. ಅಲ್ಲಿ ದೂರ ಹಾಕೋದು, ಲಾಂಗ್ ಹಾಕೋದು, ಟ್ವೆಂಟಿ ಫೋರ್ ಅವರ್ಸ್ ಎಲ್ಲ ಮಾಡ್ತಿದ್ರು. ಅದನ್ನೆಲ್ಲ ಬಿಟ್ಟು ನಾನು ಬಂದಿದ್ದೆ. ನನ್ನ ಕೆಲಸ ಸಾಕಾಗಲ್ಲ, ಇದ್ರಲ್ಲಿ ಟಾರ್ಚರ್ ಕೊಟ್ಟು ನಾನು ದುಡಿಯೋಕ್ಕಾಗಲ್ಲ ಅವ್ರ ಹತ್ರ, ನನಗೇನು ವರ್ಕೌಟ್ ಆಗಲ್ಲ ಅಂದ್ಬಿಟ್ಟು ನಾನು ಬಿಟ್ಬಿಟ್ಟು ಬಂದೆ. ಬಿಟ್ಬಿಟ್ಟು ಬಂದದ ಮಾರನೆಗೆ ಎರಡು ತಿಂಗಳು ಬಿಟ್ಕೊಂಡು ಬಂದು ನನಗೆ ಸುಮ್ಮನೆ ಆದಿ ನನ್ನ ಮನೆಗೆ ಬಂದು ಭೈರವೇಶ್ವರ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ನ ಮಾಲೀಕನಾದ ಕುಮಾರು ಮತ್ತು ಅವರ ಜೊತೆ ಬಂದ ಐದು ನಾಲ್ಕು ಜನ ಸಂಗಡಿಗರು ನನ್ನ ಮನೆಯಲ್ಲಿ ಅನ್ನ ಮಧ್ಯರಾತ್ರಿ ಹನ್ನೊಂದು ಮೂವತ್ತಕ್ಕೆ ಬಂದು ನನ್ನ ಏಕಾಏಕಿ ನಮ್ಮ ಅಮ್ಮ ಇದ್ರು, ಬಾಗ್ಲು ತೆಗ್ದು ಹೊಡೆದು ನನ್ಗೆ ಆಚೆ ತಗೋಗಿ ಎಲ್ಲ ಹೋಗಿ ಆಚೆ ತಗೊಂಡೋಗಿ ಹೊಡೆದು ನನ್ನ ಬೀದಿಲಿ ನಿಲ್ಸಿದ್ರು. ಬೀದಿಲಿ ತಗೋಗಿ ಫಾರ್ಚುನರಲ್ಲಿ K fifty nine N four six four nine ಅದೇ ಫಾರ್ಚುನರ್ ಕುಣ್ಸಿ ಹೊಡೆದು ಎಲ್ಲ ಮಾಡಿ ನನ್ಗೆ ಅಲ್ಲೇ ಮಾಡಿದ್ದಾರೆ. ನನ್ಗೆ ಎದೆ ನೋವು, ಬ್ಯಾಕ್ ಇದ್ರಲ್ಲೆಲ್ಲ ನೋವು, ತಲೆ ನೋವಾಗಿದೆ, ನನ್ನ ಕೈ ಎಲ್ಲೆಲ್ಲಿ ಬೇಕು ಅಲ್ಲಲ್ಲೆಲ್ಲ ಹೊಡೆದಿದ್ದಾರೆ. ಅಲ್ಲೇ ಆಗ್ಬೇಡ, ಗೂಂಡಾ ರೀತಿಯಲ್ಲಿ ಬಂದು ನೀನು ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ದಾರೆ. ನನ್ಗಾಗಿ ನನ್ಗೆ ಅದೇ ಕಷ್ಟದಲ್ಲಿ ನನಗೆ ಫುಲ್ಲು ಇದಾಗಿ ನಾನು ಇರೋದು ನಮ್ಮ ತಂದೆ ಇಲ್ಲ, ತಂದೆ ಇಲ್ದೋದು ನನ್ನ ಅಮ್ಮ ಇಬ್ಬರೇ ಇರೋದು. ಹಂಗಾಗಿ ನನ್ಗೆ ಇದಾಗಿದೆ. ಯಾವ ಸ್ಟೇಷನ್ಗೆ ಹೋದ್ರು ಎಲ್ಲ ಅವ್ರ ಕಡೆನೇ ಹೊರತು ನಮ್ಮ ಕಡೆ ಯಾವುದೂ ಇಲ್ಲ.
ಸ್ಟೇಷನ್ ಯಾವ ಹೋಗಿದ್ರಿ?
ಅಕ್ಕೂರು ಸ್ಟೇಷನ್ಗೆ ಬೆಳಗ್ಗೆ ಸೋಮವಾರ ಬೆಳಗ್ಗೆ ಹೋಗಿದ್ದೆ. ನಂಗೆ ನೈಟಲ್ಲಿ ಎದೊಳಕ್ಕೆ ಆಗ್ತಿರ್ಲಿಲ್ಲ. ನಾನು ನೈಟ್ ಬಂದು ಹೊಡೆದಾಗ ಏನು ಮಾಡೋಕ್ಕೆ ಯೋಚನೆ ಮಾಡಲಿಲ್ಲ. ಇಲ್ಲ ನೇಣಕ್ಕೆ ಬೇಕಾ, ಮರ್ಯಾದೆ ಹೋಯ್ತು, ಇನ್ನು ಊರಲ್ಲೇ ಬಂದು ಹೊಡೆದವ್ರೇನು, ಇನ್ನು ಬೆಂಗಳೂರಲ್ಲೆಲ್ಲ ಹೋಯ್ತಾರೆ, ಏನು ಮಾಡೋಕ್ಕಾಗುತ್ತೆ ಅಂತ ನಾನು ಅದನ್ನೇ ಇದು ಮಾಡೋದು.
ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರಾ?
ಹಾಂ, ಪೊಲೀಸ್ ಸ್ಟೇಷನ್ ಕೊಟ್ಟು ಕಂಪ್ಲೇಂಟ್ ಕೊಟ್ಟು ನಮ್ಮಮ್ಮ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನನ್ನ ಕಂಪ್ಲೇಂಟ್ ಕೊಡೋ ಸ್ಥಿತಿಲಿ ಇರಲಿಲ್ಲ ನಾನು, ನನಗೆಲ್ಲ ನೋವಾಗಿತ್ತು. ನಮ್ಮಮ್ಮ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಂದು ಇನ್ನೂ ಎಫ್ ಐ ಆರ್ ಹಾಕ್ತೀನಿ ಅಂತ ಎನ್ ಸಿ ಆರ್ ಮಾತ್ರ ಮಾಡಿಸಿದ್ದಾರೆ. ಅಕ್ಕೂರು ಅಲ್ಲಿ ಹೋಗಿ ಇದು ಮಾಡಿದ್ದೆ, ಎನ್ ಸಿ ಆರ್ ಮಾಡಿಸಿದ್ದೀನಿ, ಪಿ ಎಸ್ ಸಿ ಮಾಡಿಸಿ ನನ್ಗೆ ಇದು ಹಂಗಾಗಿದೆ. ನಂಗೆ ಸ್ಟೇಷನಲ್ಲಿ ರಾಜಿ ಮಾಡ್ಕೊಳ್ಳಿ ರಾಜಿ ಮಾಡ್ಕೊಳ್ಳಿ ಅಂತಾರೆ.
ಏನ್ ಹೇಳ್ತಾರೆ ಸ್ಟೇಷನ್?
ಇವತ್ತೇ ಸರ್ ಮನೆಯಿಂದ ಬಂದು ಮನೆಗೆ ನುಗ್ಗಿ ಹೊಡೆದವ್ರು ಐದು ಜನ ಗೂಂಡಗಳು ಕರ್ಕೊಬಂದು ಮಾಲೀಕರು, ಅವ್ರದ್ದೇನೋ ದುಡ್ಡಿದೆ ಸರ್, ನಮ್ಮ ಹತ್ರ ಯಾವುದೂ ದುಡ್ಡಿಲ್ಲ, ನಾವು ಬಡವ, ನನ್ ನನ್ಗೆ ಅದೇ ಜೀವನ, ನನ್ನ ಗಾಡಿನೇ ಜೀವನ, ಗಾಡಿ ಜೀವನ ಆಗಿ ಜೀವನ ಮಾಡ್ಕೊಂಡು ನಾನು ಜೀವನ ಮಾಡ್ತಾ ಇರೋದು. ಇ ಎಮ್ ಐ ಕಟ್ಬೇಕು, ಐದನೇ ತಾರೀಕು ಬಂದ್ರೆ ಇ ಎಮ್ ಐ ಬರುತ್ತೆ, ಮನೆ ಇದು ಬರುತ್ತೆ. ನನ್ನ ನಮ್ಮ ತಂದೆಗೆ ಹುಷಾರಿಲ್ದಾಗ ನಾನು ಸಾಲ ಮಾಡ್ಕೊಂಡು ಸಾಲಗಳಿದೆ, ಆ ಇದಕ್ಕೆ ನಾನು ದುಡಿಬೇಕು ಹೊರತು ನಾನು ಇದೇನಿಲ್ಲ. ನನ್ಗೆ ಅವೆಲ್ಲ ಮನೆ ಜವಾಬ್ದಾರಿ, ನಾನು ಒಬ್ಬನೇ ಮಗ, ನಮ್ಮ ಅಮ್ಮನ ನೋಡ್ಕೋಬೇಕು. ನಮ್ಮ ಅಮ್ಮನ ಕೈಲೂ ಆಗಲ್ಲ. ನಮ್ಮ ಅಮ್ಮನ ಎರಡು ಹಸ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಭೈರವೇಶ್ವರ ಟೂರ್ಸ್ ಅಂಡ್ ಟ್ರಾವೆಲ್ಸ್ನ ಮಾಲೀಕನಾದ ಕುಮಾರ್, ಕೌಶಿಕ್, ಸೋಮಶೇಖರ್ ಕೃಷ್ಣ ಶೆಟ್ಟಿ, ಬೆಂಗಳೂರಿನ ರೌಡಿ, ಅಪರಿಚಿತ ವ್ಯಕ್ತಿ. ಅವ್ರ ನಂಬರ್ ಹೆಸರು ಗೊತ್ತಿಲ್ಲ ಸರ್.
ಏನಾಗ್ಬೇಕು ನಿಮಗೆ?
ಹೇಳಿ, ನನ್ಗಿವಾಗ ಜೀವ ಬೆದರಿಕೆ ಇದೆ ಸರ್, ಜೀವ ಬೆದರಿಕೆ ಇದೆ ನನ್ಗೆ. ಅದೇನೆ ಜೀವ ಬೆದರಿಕೆ. ಯಾವ ಮನೆಗೆ ಬಂದು ನುಗ್ಗಿ ಹೊಡೆದವ್ರು ಇಲ್ಲ ಅಲ್ಲೆಲ್ಲ ಡ್ಯೂಟಿ ಮಾಡ್ತಾ ಇದ್ರೆ ಹೊಡೆದ್ರೆ ನಮ್ಮ ಅಮ್ಮನ್ಗೆ ಯಾರ್ ಗತಿ? ಯಾರ ಇದಾರ? ನಮ್ಗೆ ಹಿಂದೆ ಮುಂದೆ ಯಾರು ಇಲ್ಲ ಸರ್. ನಾನು ಇರೋದು ಒಬ್ನೇ ಸರ್. ನಾ ನಮ್ಗೆ ಇಬ್ರು ಹೆಣ್ಮಕ್ಳು, ನಮ್ಮ ಅಕ್ತಿರು ಅವ್ರವ್ರ ಮನೇಲಿ ಅವ್ರು ಇದ್ದಾರೆ, ಅವ್ರನ್ನ ಇದ್ರಲ್ಲಿ ಅವ್ರು ಇದೆ ಯಾಕೆ ಅಂತ. ಇವಾಗ ನಮ್ಮಮ್ಮ, ಇವಾಗ ನಮ್ಮಪ್ಪ ಇಲ್ಲ, ನಾನೇ ಸತ್ತವ್ರು ನಮ್ಮ ಅಮ್ಮನ ಯಾರು ನೋಡ್ಕೋತಾರೆ ಹೇಳಿ?
ನಿಮ್ಗೆ ಏನಾಗ್ಬೇಕು?
ಕಾನೂನಲ್ಲಿ ನಂಗೆ ನ್ಯಾಯ ಬೇಕು ಸರ್. ಗೂಂಡಾ ರೀತಿಯಲ್ಲಿ ಆ ಇದ್ರಲ್ಲಿ ಮಾಡಿರ್ಬೇಕಾದ್ರೆ ಕಾನೂನಲ್ಲಿ ನ್ಯಾಯ ಬೇಕು. ಅಕ್ಕೂರ್ ಸ್ಟೇಷನ್ ಅಲ್ಲಿ ನ್ಯಾಯ ಕೊಡ್ತಾನೆ. ನಾನು ಜಿಗಣಿಲು ಹೋಗಿ ಕಂಪ್ಲೇಂಟ್ ಲಾಡ್ಜ್ ಮಾಡಿ, ಇಲ್ಲಿ ಲಾಡ್ಜ್ ಇದನ್ನ ಕಂಪ್ಲೇಂಟ್ ಮಾಡಾದ್ಮೇಲೆ ನಾನು ಜಿಗಣಿಲು ಹೋಗಿ ಪ್ರೆಸ್ ಮೀಟ್ ಮಾಡ್ಬೇಕು. ಯಾಕೊತ್ತಾ ನನ್ಗೆ ಅಲ್ಲೂ ಕೇಳ್ಬೇಕು, ಅಲ್ಲೂ ಟ್ರಾವೆಲ್ಸ್ ಅಲ್ಲೇ ಇದ್ದಿದ್ದು. ನಾನು ಜಿಗಣಿಲೇ ಜೀವನ ಮಾಡ್ತಾ ಇದ್ದೆ ಇಷ್ಟು ವರ್ಷದಿಂದ. ನಾನು ಇಪ್ಪತ್ತು ವರ್ಷದಿಂದ ನಾನು ಜಿಗಣಿಲೇ ಅಲ್ಲೇ ಬೊಮ್ಮ ಹೆಬ್ಗೋಡಿಲಿ ಜೀವನ ಮಾಡ್ತಾ ಇರೋದು ನಾನು ಸರ್. ನಾ ಅಲ್ಲಿ ಯಾವ್ದು ನಾನು ಯಾವ್ದೇ ಪೊಲೀಸ್ ಸ್ಟೇಷನ್ ಅಲ್ಲಿ ಎಲ್ಲೇ ಹೋಗಿ ಕೇಳ್ಕೊಂಡು ನಂದು ಯಾವ್ದು ಹರಿಕತೆ ಘಟನೆ ಯಾವ್ದಕ್ಕೂ ಸೇರ್ಲಿಲ್ಲ, ಯಾವ್ದಿಲ್ಲ. ನಾನು ಡ್ಯೂಟಿ ಆಯ್ತು, ನಾನು ಅಷ್ಟು ಅಷ್ಟೇ ಮಾಡ್ಕೊಂಡಿದ್ದೀನಿ ಸರಿನಾ? ಯಾವುದೇ ರೀತಿ ತೊಂದರೆ ಇಲ್ಲ. ಸೋಮವಾರ ಹದಿನಾಲ್ಕನೇ ತಾರೀಕು ಏಳನೇ ತಿಂಗಳು ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತೈದು ಸಾಯಂಕಾಲನೇ ಹೇಳ್ಬಿಟ್ಟು ಬಂದಿದ್ವಿ ಎಫ್ ಐ ಆರ್ ಹಾಕಿ ಅಂತ. ಎಫ್ ಐ ಆರ್ ಹಾಕ್ತೀವಿ ಅಂತ ಹೇಳಿದ್ರೆ ಇದುವರೆಗೂ ಎಫ್ ಐ ಆರ್ ಹಾಕ್ಲಿಲ್ಲ, ಒಂದು ಕಾಲ್ ಮಾಡ್ಲಿಲ್ಲ ಪೊಲೀಸ್ ಸ್ಟೇಷನ್ ಇಂದ. ನಮ್ಮ ಹತ್ರ ಯಾವ್ದು ದುಡ್ಡಿಲ್ಲ ಒತ್ತಡ ಕೊಡಕ್ಕೆ. ದುಡ್ಡಿರೋರು ಹೋಗಿ ಮುಚ್ಚಿಸಾಕ್ತಾ ಇದ್ದಾರೆ. ಬಡವ್ರಿಗೊಂದ್ ನ್ಯಾಯ, ಶ್ರೀಮಂತರಿಗೊಂದ್ ನ್ಯಾಯ ಆದ್ರೆ ಗೌರ್ಮೆಂಟೇ ಮಾತಾಡ್ಲಿ. ನಾನು ಇದು ಇಲ್ಲಾಗಿಲ್ಲ ಅಂದ್ರೆ ನಾನು ಎಸ್ ಪಿ ಆಫೀಸ್ಗೂ ಹೋಗಿ ಕೊಟ್ಟು ಕಂಪ್ಲೇಂಟ್ ಕೊಡ್ತೀನಿ, ಅಲ್ಲಿಂದ ಡಿ ಜಿ ಪಿ ಆಫೀಸ್ ಬೆಂಗಳೂರಲ್ಲಿ ಕೊಡ್ತೀನಿ. ನನ್ ಜೀವ ಬೆದರಿಕೆ ಇದೆ. ಇದು ಐದ್ ಜನ ಇವತ್ತೇ ಮನೆಯಲ್ಲಿ ಬಂದು ನುಗ್ಗೊಡ್ದವ್ರು ನಮ್ಮ ಅಮ್ಮನ್ ಮುಂದಗಡೆ, ಎತ್ತು ತಾಯಿ ಮುಂದಗಡೆ ಮಗನ್ ಹೊಡಿತಾರೆ ಅಂದ್ರೆ ಯಾವ ಲೆಕ್ಕದಲ್ಲಿ ಗೂಂಡಾಗಳು ಮಡಗಿರ್ಬೋದು. ಎಲ್ಲ ಹಣದ ಮೇಲೆ ನಡೀತಾ ಐತೆ ಸರ್. ಅವ್ರ ಹತ್ರ ದುಡ್ಡಿದೆ, ದುಡ್ಡು ಮಾಡ್ಬೋದು ಅಂತ ದುಡ್ಡು ಇದ್ರಲ್ಲಿ ನಡೀತಾ ಐತೆ. ನಮ್ಮ ಹತ್ರ ಯಾರು ಬರ್ತಾ ಇಲ್ಲ ಸರ್. ನಾ ನಮ್ಮ ಹತ್ರ ಯಾವ ಪರಿಸ್ಥಿತಿಲೂ ಇಲ್ಲ ನಾವು.